ಓ ಬಂದ್ರೆ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಬರ್ತಾ ಇರೋ ಮಾಡಿಷನ್ ಅಂತ ಒಂದು ಅಪ್ಡೇಟ್ ಬಂದಿದೆ ಪಾಪ, ಇದರಿಂದ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ರು. ಒಂದು ಒಂದು ವಿಡಿಯೋ ಒಂದು ಚಾನಲ್ ಬಂದಿತ್ತು, ಅದ್ರ ಪ್ರಾಬ್ಲಮ್ ಆಯಿತು. ಏನು ಅಂತ ತೆಗೆದು ನೋಡಿದ್ಮೇಲೆ ಈ ಥರ ಬಂದಿತ್ತು. ಅದಕ್ಕೆ ವಿಡಿಯೋ ಮಾಡೋಣ ಅಂತ ಬರ್ತಾ ವಿಡಿಯೋ ಮಾಡಿದೆ. ಏನು ಬರ್ತದ್ದು, ಏನು ಬಂದಿರೋದು, ಏನು ಹೊಸ ಅಪ್ಡೇಟ್ ಮಾಡಿಷನ್ದು?
ಆ್ಯಕ್ಚುಲಿ ಪಾಪ ನಾನು ತುಂಬ ಜನ ಗಮನಿಸಿದ್ದೀನಿ, ತುಂಬ ಜನಕ್ಕೆ ಈ ಥರ ಪ್ರಾಬ್ಲಮ್ ಬರ್ತಿದೆ ಪಾಪ.
ಹ್ಞೂ ಹ್ಞೂ ಹ್ಞೂ
ಅದೇನಂತ ಅಂದರೆ channel violation on the additional policies.
ಹ್ಞೂ
So ಯಾಕೆ ಬರ್ತಿದೆ ಅಂತ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕೆ ಕಾರಣಕ್ಕೆ ಬರ್ತಿದೆ ಅಂತ ನಾನು ಆಮೇಲೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹ್ಞೂ ಓಕೆ.
ಫಸ್ಟು ಈ ಪಾಲಿಸಿ ಬಗ್ಗೆ ತಿಳ್ಕೊಳ್ಳೋಣ.
ಹ್ಞೂ
ಫಸ್ಟ್ ಈ ಪಾಲಿಸಿ ಬಗ್ಗೆ ತಿಳ್ಕೊಬೇಕಂತಂದರೆ ಈಗ ಉದಾಹರಣೆಗೋಸ್ಕರ ಸ್ಕ್ರೀನ್ ರೆಕಾರ್ಡ್ ಮಾಡ್ತೀನಿ ಪಾಪ ನಿಮಗೆ.
ಹ್ಞೂ
ಇಲ್ಲಿ if you post content that encourages other users to violate our terms of service, the content may be removed, your account may be penalised, or in case your account may be terminate. ಇದರ ಅರ್ಥ ಏನಂತಂದರೆ ಪಾಪ, ಅಕಸ್ಮಾತ್ ಏನಾದರೂ ನೀವು ಒಂದು ಕಂಟೆಂಟ್ ಪೋಸ್ಟ್ ಮಾಡ್ತೀರಾ, ಅದು ವ್ಯೂವರ್ಸ್ಗೆ ಅಂದರೆ ನಮ್ಮ ಏನಿದೆ ಟರ್ಮ್ಸ್ ಆಫ್ ಸರ್ವಿಸ್ಗೆ ಅಥವಾ ಕಮ್ಯುನಿಟಿ ಗೈಡ್ಲೈನ್ಸ್ಗೆ ವೈಲೇಟ್ ಆಗುತ್ತಂತ ಅಂದರೆ ನಿಮ್ಮ ಒಂದು ಏನಿದೆ ಅಕೌಂಟು ರಿಮೂವ್ ಆಗುತ್ತೆ ಅಥವಾ ನಿಮ್ಮ ಚಾನಲ್ನ ಡಿಮಾನಿಟೈಸ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅಕಸ್ಮಾತ್ ಮಾನಿಟೈಸೇಷನ್ ರಿವ್ಯೂಗೆ ಹೋಗಿದ್ರೆ ಅದನ್ನ ವೈಲೇಷನ್ ಅಂತ ಕೊಟ್ಬಿಟ್ಟು ಇನ್ನೂ ಇನ್ನು ಮಾನಿಟೈಸೇಷನ್ ಆಗೋದಂದ್ರೆ ರಿಅಪ್ಲೈ ಡೇಟ್ ಇನ್ನೂ ಮುಂದಕ್ಕೆ ಪುಷ್ ಮಾಡ್ತಾರಂತ ಇಲ್ಲಿ ಹೇಳ್ತಾ ಇರುವಂಥದ್ದು ಪಾಪ. ಮತ್ತು ಇನ್ನೊಂದು ಪಾಲಿಸಿ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ ಪಾಪ.
ಹ್ಞೂ ಹ್ಞೂ
ಅದೇನಂತ ಅಂದರೆ ಈಗ ವ್ಯಾಲಿಡ್ ಪಬ್ಲಿಕ್ ವಾಚ್ ಅವರ್ಸ್ ಹೇಗೆ ಕೌಂಟ್ ಮಾಡ್ತಾರೆ ಯೂಟ್ಯೂಬ್ ಅವರು ಅಂತ.
ಹಾಂ
ಸೊ ಯಾಕಂತ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇದು valid public watch hours. So ಯಾವ್ದ್ರಿಂದ ಕೌಂಟ್ ಮಾಡ್ತಾರಂತ ಅಂದರೆ ಯೂಟ್ಯೂಬ್ ಅವರು ಈಗ ಯಾವ್ಯಾವ ಲಾಂಗ್ ವಿಡಿಯೋ ಪಬ್ಲಿಕ್ ಆಗಿದೆ, ಯಾವ್ಯಾವ ಲೈವ್ ಸ್ಟ್ರೀಮ್ ಪಬ್ಲಿಕ್ ಆಗಿದೆ ಅದರಿಂದ ಕೌಂಟ್ ಆಗುತ್ತೆ.
ಹ್ಞೂ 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 ಓಕೆ.
ಮತ್ತು ಯಾವ ಪ್ರೈವೇಟ್ ವಿಡಿಯೋ ಇದೆ ಅದರಿಂದ ಕೌಂಟ್ ಆಗಲ್ಲ, ಮತ್ತು ಅನ್ಲಿಸ್ಟೆಡ್ ವಿಡಿಯೋ ಕೌಂಟ್ ಆಗಲ್ಲ, ಡಿಲೀಟೆಡ್ ವಿಡಿಯೋ ಕೌಂಟ್ ಆಗಲ್ಲ, ಕ್ಯಾಂಪೇನ್ಗೂ ಕೌಂಟ್ ಆಗಲ್ಲ, ಆಮೇಲೆ ಶಾರ್ಟ್ಸ್ಗೂ ಕೌಂಟ್ ಆಗಲ್ಲ.
ಹ್ಞೂ ಹಾಂ ಹೌದಾ?
ಮತ್ತು ಯಾವ್ಯಾವ ಲೈವ್ ಸ್ಟ್ರೀಮ್ ಅನ್ಲಿಸ್ಟೆಡ್ ಇದೆ, ಪ್ರೈವೇಟ್ ಇದೆ, ಡಿಲೀಟ್ ಇದೆ, ಅದಕ್ಕೂ ಕೂಡ ಕೌಂಟ್ ಆಗಲ್ಲ.
ಆಗಲ್ಲ. ಓಕೆ.
ಸೊ ಈಗ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಪಾಪ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈಗ ಅಕಸ್ಮಾತ್ ಏನಾದ್ರು ನೀ ಪೇಡ್ ವಾಚ್ ಅವರ್ಸ್ ಪರ್ಚೇಸ್ ಮಾಡಿದ್ದೆ, ನೀನು ಪರ್ಚೇಸ್ ಮಾಡಿದರೆ ಯೂಟ್ಯೂಬರಲ್ಲಿ ಏನು ಹೇಳ್ತಿದ್ರೆ ನಿಮ್ಮ ಲಾಂಗ್ ವಿಡಿಯೋ ಅಂದರೆ ಯಾವುದು ಜಾಸ್ತಿ ಬಂದಿದೆ ವಾಚ್ ಅವರ್ಸ್ ಅಂತ ವಿಡಿಯೋ ನಾವು ಚೆಕ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಒಂದೇ ವಿಡಿಯೋದಲ್ಲಿ ಜಾಸ್ತಿ ವಾಚ್ ಅವರ್ ಬಂದಿದೆ ಅಂತ ಅಂದರೆ, ಈಗ ಅಕಸ್ಮಾತ್ ಏನಾದ್ರು ಪೂರ್ತಿ ಗ್ರಾಫ್ ಏನಾದ್ರು ಬ್ಲ್ಯಾಂಕ್ ಆಗಿತ್ತು, ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅಕಸ್ಮಾತ್ ವಾಚ್ ಅವರ್ಸ್ ಪರ್ಚೇಸ್ ಮಾಡ್ತೀವಿ, ಅವ್ರು ಹೇಳ್ತಾರೆ ಒಂದು ಅವರ್ ವಿಡಿಯೋ ಹಾಕಿ, ನೀವು ಏನು ಬೇಕಾದ್ರೂ ಮಾಡಿ, ಕೂತ್ಕೊಳ್ಳಿ, ನಿಂತ್ಕೊಳ್ಳಿ, ಅಥವಾ ಏನು ಬೇಕಾದ್ರೂ ಮಾಡಿ, ಆದರೆ ನಿಮ್ಮ ಓನ್ ಕಂಟೆಂಟ್ ಇರಬೇಕು ಅಷ್ಟೇ.
ಹ್ಞೂ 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 ಹ್ಞೂ
ನೀವು ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಒಂದು ಅವರ್ ಇರಬೇಕು, ನಾವೆಲ್ಲ ಪ್ಯಾನಲಲ್ಲಿ ಟ್ಯಾಬಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟ್ಯಾಬಲ್ಲಿ ಪ್ಲೇ ಮಾಡಿಬಿಡ್ತೀವಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ
ಸೊ ನಾವು ಮಾಡ್ತೀವಿ, ವಾಚ್ ಅವರ್ ಸಿಗುತ್ತೆ. ಸೊ ಅದರಿಂದ ನಮ್ಮ ವಿಡಿಯೋನ ವೈರಲ್ ಆಗುತ್ತೆ, ವಾಚ್ ಅವರ್ ಸಿಗುತ್ತೆ.
ಹ್ಞೂ
ಒಂದೇ ವಿಡಿಯೋದಲ್ಲಿ ನಾಲ್ಕು ಸಾವಿರ ವಾಚ್ ಅವರ್ಸ್ ಹೇಗೆ ಬಂತು ನೋಡ್ರೆ, ಇವ್ರದ್ದು ವ್ಯೂ ಎಲ್ಲ ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಮುಂಚೆ ವಿಡಿಯೋಕ್ಕೆಲ್ಲ.
ಹ್ಞೂ ಹ್ಞೂ
ಸಡನ್ ಆಗಿ ವಿಡಿಯೋ ಹೆಂಗೆ ವೈರಲ್ ಆಯಿತು? ಅದು ಒಂದು ಅವರ್ ವಿಡಿಯೋ, ಒಂದು ಅವರ್ ವಿಡಿಯೋ ನೋಡೋಕೆ ತಾಳ್ಮೆ ಹೇಳ್ತಾರೆ ಜನಕ್ಕೆ, ಮತ್ತು ಅಷ್ಟೊಂದು ವೈರಲ್ ಆಗಿದೆ ಅಂತ ಯೂಟ್ಯೂಬರ್ಗೆ ಡೌಟ್ ಬಂದೇ ಬರುತ್ತೆ ಪಾಪ, ಹೌದಲ್ವಾ?
ಹ್ಞೂ ಓಕೆ, ಹೌದು.
ನಿಂಗೂ ಡೌಟ್ ಬಂದಿರುತ್ತೆ, ಅಲ್ಲ ಈ ಚಾನಲ್ ಬಂದ್ಬಿಟ್ಟು ವೇಸ್ಟ್ ಚಾನಲ್ಲು, ಮೊದಲು ಮೊದಲು ವ್ಯೂಸೇ ಬರ್ತಾ ಇರಲಿಲ್ಲ.
ಹ್ಞೂ
ಒಂದು ಅವರ್ ಲಾಂಗ್ ವಿಡಿಯೋಗೆ ಇಷ್ಟು ವ್ಯೂಸ್ ಬಂದಿದೆ, ಇಷ್ಟು ವೈರಲ್ ಆಗಿದೆ, ಅದು ವಾಚ್ ಅವರ್ ಕಂಪ್ಲೀಟ್ ಆಗಿ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿ ಆ ಮಾನಿಟೈಸೇಷನ್ ಅಪ್ಲೈ ಬಟನ್ ಬಂದಿದೆ ಅಂತ ಅಂದರೆ ಅಲ್ಲೇ ಯೂಟ್ಯೂಬರ್ ಡಿಸೈಡ್ ಮಾಡ್ತಾರೆ, ಓ ನೀವು ಪೇಯ್ಡಿಂದ ವಾಚ್ ಅವರ್ಸ್ ತೊಗೊಂಡಿದ್ದೀರಾ ಅಂತ.
ಹ್ಞೂ
because ಈಗ ಎ ಐ ಸಿಸ್ಟಮ್ ಇನ್ನೂ ಅಪ್ಗ್ರೇಡ್ ಮಾಡಿದ್ದಾರೆ, ಇದೊಂದು ಹೊಸ ಅಪ್ಡೇಟ್ ಪಾಪ, ಹೊಸ ಪಾಲಿಸಿ ಅಪ್ಡೇಟ್.
ಹ್ಞೂ ಹ್ಞೂ
ಇನ್ನೂ ಅವ್ರ ಸಿಸ್ಟಮ್ ಅಪ್ಗ್ರೇಡ್ ಮಾಡಿದ್ದಾರೆ.
ಹ್ಞೂ
ಅಕಸ್ಮಾತ್ ಒಂದೇ ವಿಡಿಯೋದಲ್ಲಿ ಅಷ್ಟೊಂದು ಏರಿಕೆ ಆಗಿತ್ತಂತ ಅಂದರೆ ವಾಚ್ ಅವರ್ಸು, ಅವಾಗ ಡಿಸೈಡ್ ಮಾಡ್ತಾರೆ ನೀವು ನಮ್ಮ ಅಡಿಷ್ನಲ್ ಪಾಲಿಸಿಗೆ ವೈಲೇಟ್ ಮಾಡಿದಿರಾ, ಪೇಯ್ಡ್ ವಾಚ್ ಅವರ್ನ ಪರ್ಚೇಸ್ ಮಾಡಿದಿರಾ, ನಿಮಗೆ ಯೂಟ್ಯೂಬ್ನಲ್ಲಿ ಕೆಲಸ ಮಾಡೋ ಏನೋ ಚಾನ್ಸಸ್ ಇರೋದಿಲ್ಲ, ನಿಮ್ಮ ಚಾನಲ್ ಡಿಮಾನಿಟೈಸ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆನ್ ಆಗಲ್ಲ ನಿಮ್ಮ ಚಾನಲ್ಲು ಅಂತ ಯೂಟ್ಯೂಬರ್ನ ರಿಜೆಕ್ಟ್ ಮಾಡಿ ಬಿಸಾಕ್ತಾರೆ ಪಾಪ.
ಹ್ಞೂ ಓಕೆ ಓಕೆ, ಈಗ ಅರ್ಥ ಆಯ್ತಲ್ವಾ? ಈಗ ಭರತ್ ಹೇಳಿದ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಭರತ್, ಈಗ ನೀನು ಹೇಳಿದೆ ಒಂದೇ ವಿಡಿಯೋದಲ್ಲಿ ಅಕಸ್ಮಾತು ವಾಚ್ ಅವರ್ ಬಂದಿದೆ ಅಂತ. ಅಕಸ್ಮಾತು ನಂದೊಂದು ಒಳ್ಳೆ ವಿಡಿಯೋದಲ್ಲಿ ಚೆನ್ನಾಗಿ ಹೋಯ್ತಪ್ಪ ವ್ಯೂ, ಯಾವುದೋ ಒಂದು ವಿಡಿಯೋ ಮಾಡಿದೆ, ಉದಾಹರಣೆಗೆ ಯಾವುದೋ ಸೌಜನ್ಯ ಬಗ್ಗೆ ಏನೋ ಒಂದು ವಿಡಿಯೋ ಮಾಡಿದೆ ಅಂದೇ ಓನಾಗಿ ಕುತ್ಕೊಂಡು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ವೈರಲ್ ಆಗಿರುತ್ತೆ, ಆವಾಗ ಅದಕ್ಕೂ ಹಂಗೆ ಕೊಟ್ಬಿಡ್ತಾರಾ?
ಹಾಂ ಇಲ್ಲ ಪಾಪ, because that is authentic watch hours, ಅಂದರೆ ಜೆನ್ಯೂನ್ ವಾಚ್ ಅವರ್ಸ್.
ಹ್ಞೂ ಹಾಂ ಹಾಂ ಓಕೆ.
ಈಗ ಪಾಪ ಟ್ರಾಫಿಕ್ ನೋಡ್ತಾರೆ, ಈಗ ಪ್ಯಾನಲ್ ಅಪ್ಲೈ ಮಾಡಿದ್ರೆ ಅದು ಪ್ಯಾನಲ್ ವಾಚ್ ಅವರ್ಸ್ ಅಂತ ಆರಾಮಾಗಿ ಗೊತ್ತಾಗುತ್ತೆ.
ಹ್ಞೂ ಏ ಇದೆಯಲ್ಲ ಈಗ, ಅದಕ್ಕೋಸ್ಕರ ಈಸಿಯಾಗಿ ಕಂಡು ಹಿಡಿದು ಬಿಡುತ್ತೆ ಅಲ್ಲ.
ಹೌದು,
ಅರ್ಥ ಆಯ್ತಲ್ವ ನಿಮಗೆ? ಎ ರಿದಮು ಈ ವಿ ಪಿ ಎನ್ ಆನ್ ಮಾಡಿಬಿಟ್ಟು ಒಂದೇ ಪ್ಯಾನಲಲ್ಲಿ ಬೇರೆ ಬೇರೆ ವಿ ಪಿ ಎನ್ ಆನ್ ಮಾಡಿಬಿಟ್ಟು ಬೇರೆ ಬೇರೆ ಪ್ಯಾನಲ್ ಪ್ಲೇ ಮಾಡಿದಾಗ ವಾಚ್ ಅವರ್ ಸಿಕ್ಬಿಡುತ್ತೆ ನಿಮಗೆ. ಓಕೆ, ಜೀನಿಯನಾಗೆ. ಆದರೆ ಆ ವಾಚ್ ಅವರು ಎಲ್ಲಿಂದ ಬಂದಿದೆ ಅಂತ, ಆ ಟ್ರಾಫಿಕ್ ಎಲ್ಲಿಂದ ಬಂದಿದೆ ಅಂತ ಯೂಟ್ಯೂಬರು ಏ ಅವ್ರ ಸಹಾಯದಿಂದ ಇರ್ಬೋದು, ಒಂದು ಗೂಗಲ್ ಅವ್ರದ್ದೇ ಒಂದು ವಿ ಪಿ ಎನ್ನು ಎಲ್ಲಿಂದ ಮಾಡ್ಕೊಬೇಕು ಅವ್ರು ವಿ ಪಿ ಎನ್ ಡೌನ್ಲೋಡು ಗೂಗಲಲ್ಲೇ ಹೋಗಿ ಡೌನ್ಲೋಡ್ ಮಾಡ್ಕೊಬೇಕು. ಕೊಡೋದು ದುಡ್ಡು ಯಾರು ನಮಗೆ? ಗೂಗಲ್ ಆ್ಯಡ್ಸೆನ್ಸ್ ಅವ್ರು, ಗೂಗಲ್ ಅವರೇ ನಮಗೆ ಯೂಟ್ಯೂಬಿಂದ ದುಡ್ಡು ಕೊಡೋದು. ಎಲ್ಲ ಅವ್ರಿಗೆ ಸಪೋರ್ಟ್ ಇರುತ್ತೆ, ಕ್ಲೀನಾಗಿ ಚೆಕ್ ಮಾಡ್ತಾರೆ. ಈ ರೀತಿ ಟ್ರಾಫಿಕ್ ಎಲ್ಲಿಂದ ಬಂದಿದೆ ಅಂತ ನೋಡಿದ ತಕ್ಷಣ ಎಲ್ಲ ಒಂದೇ ನೆಟ್ವರ್ಕ್ ತೋರಿಸ್ತಾ ಇತ್ತು ಅಂದರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಈಸಿಯಾಗಿ ನಿಮ್ಮ ಒಂದು ಚಾನಲ್ನ ಡಿಮಾನಿಟೇಷನೇ ಮಾಡಿಬಿಡ್ತಾರೆ. ಅಂದರೆ ಮಾನಿಟೇಷನ್ ಆಗಲ್ಲ, ಏನು ಬರುತ್ತೆ ಅದಕ್ಕೆ
Channel violation on additional policies ಅಂತ.
ಅಂತ ಬರುತ್ತೆ ಹೊಸದಿದು ಅಪ್ಡೇಟ್, ಸರಿನಾ? ಯಾರೆಲ್ಲ ಕಾಸು ಕೊಟ್ಟು ಮಾಡಿಸ್ಕೊಂತಿದ್ದೀರಾ ಸ್ವಲ್ಪ ಜೀನಿಯನ್ ವಾಚ್ ಅವ್ರು ಕೊಡೋದ್ರ ಮಾಡಿಸ್ಕೊಳ್ಳಿ. ಓಕೆ, ಹೇಳಿ ಒಂದೇ ವಿಡಿಯೋಗೆ ಈ ಥರ ಕೊಟ್ಟರೆ ಈ ಥರ ಬರುತ್ತಂತೆ ಅಂತ ಭರತ್ ಜಗದೀಶ್ ಅವರು ವಿಡಿಯೋ ಮಾಡಿದ್ದಾರೆ. ಸರ್, ದಯವಿಟ್ಟು ಈ ರೀತಿ ವಾಚ್ ಅವ್ರು ಕೊಡೋಕೆ ಹೋಗ್ಬಿಡಿ, ಕೊಟ್ಟರೆ ಬೇರೆ ಬೇರೆ ಡಿಫ್ರೆಂಟ್ ಪ್ಲಾಟ್ಫಾರ್ಮ್ ಕೊಡಿ, ನಮ್ಮ ಸ್ವಲ್ಪ ವಿಡಿಯೋ ವೈರಲ್ ಆಗಿಬಿಡಿ ಅಂತ ನಿಧಾನ ಕೊಡಿಸ್ಕೊಳ್ಳಿ, ಅರ್ಥ ಆಯ್ತಾ? ಈ ರೀತಿ ಒಂದೇ ಸತಿ ಕೊಡಿಸ್ಕೊಂಡ್ರೆ ಚಾನಲ್ ವೇಸ್ಟು. ಗೋವಿಂದ ನಿನ್ನ ದುಡ್ಡು ಗೋವಿಂದ, ಈಗ ಚಾನಲ್ಲು ಗೋವಿಂದ ಅಲ್ವಾ ಭರತ್?
ಹೌದು.
ಅರ್ಥ ಆಯ್ತಲ್ವಾ? ತುಂಬ ಜನದ ಇದೇ ಬರ್ತಾ ಇದೆ. ನಾವು ಆಮೇಲೆ ನೋಡ್ಬಿಡ್ತೇವೆ, ಇಲ್ಲಿ ಎಲ್ಲಿ ತೊಗೊಂಡ್ರಿ ವಾಚ್ ಅವ್ರು ಅಂತ ಕೇಳಿದಾಗ ಅಲ್ಲಿ ತೊಗೊಂಡು, ಇವ್ರ ಹತ್ರ ತೊಗೊಂಡು, ಆ ಹಿಂದಿ ಯೂಟ್ಯೂಬರ್ ಅವ್ರ ಹತ್ರ ಇಲ್ಲಿ ಹೋಗಿ ತೊಗೊಂಡು, ಅವ್ರು ನೋಡ್ರೆ ಈಗ ಈ ಥರ ಆಯಿತು ಅಂತ ಮೆಸೇಜ್ ಮಾಡಿದ್ರೆ ಆನ್ಸರೇ ಮಾಡ್ತಿಲ್ಲ, ನಂಬರ್ ಬ್ಲಾಕ್ ಮಾಡಿದ್ರೆ ಅಂತೆಲ್ಲ ಹೇಳಿದ್ರು ನಮಗೆ. ಅವ್ರ ಹೆಸರು ಹೇಳೋದೆಲ್ಲ ಬೇಡ ನಾವು ಅಲ್ವಾ? ಅದಕ್ಕೋಸ್ಕರ ನಾನು ಹೇಳೋದಷ್ಟೇ, ಯಾಕೆ ಈ ಥರ ಮಾಡ್ತೀರಾ? ಈಗ ನಿಮಗೆ ನಾನು ಹೇಳೋದು ವ್ಯೂಸೇ ಬರ್ತಾ ಇಲ್ಲ ಭರತ್, ವ್ಯೂಸೇ ಬರ್ತಾ ಇಲ್ಲ, ನಿಮ್ಮ ಚಾನಲ್ ಗ್ರೋತೇ ಆಗಿಲ್ಲ, ನಿಮ್ಗೆ ಇನ್ನೂ ಯೂಟ್ಯೂಬ್ ಅಂದರೆ ಏನೋ ಗೊತ್ತಿಲ್ಲ, ಸುಮ್ಮನೆ ದುಡ್ಡು ಕೊಟ್ಟು ಒಂದು ಶೋಕಿ ಮಾಡೋಕ್ಕೆ ಯೂಟ್ಯೂಬ್ ಚಾನಲ್ ನಮ್ಮದು ಮಾನಿಟೇಷನ್ ಆಗಿದೆ ಅಂತ ಮಾಡ್ತಾಯಿದ್ದೀರಾ. ಕೇಳಿದಕ್ಕೆ ಅವ್ರಿಗೆ ಒಬ್ರು ಹೇಳೋರು, ಸರ್ ದುಡ್ಡಿದೆ ಎಲ್ಲ, ಅವರು ನಮ್ಮ ಮನೆ ಪಕ್ಕದವರು ಅವರು ಚಾನಲ್ ಮಾಡಿಷನ್ ಮಾಡ್ಕೊಂಡು ತಿರ್ಗಾಡ್ತಾರೆ, ನಾನು ಯೂಟ್ಯೂಬರ್ ನಾನು ಯೂಟ್ಯೂಬರ್ ಅಂತ. ನಮಗೂ ಒಂಥರ ಗಿಲ್ಲಿಂಗ್ ಆಯಿತು, ಸೆಲ್ಫ್ ಇದಾಯಿತು, ನಾವು ಮಾಡ್ಕೊಬೇಕು ಅಂತ ಮಾಡ್ಕೊಂಡೆ ಸರ್, ನಮ್ಗೆ ಗೊತ್ತಿಲ್ಲ ಸರ್ ಇದ್ರ ಬಗ್ಗೆ ಎಲ್ಲ ರೂಲ್ಸು ಅಂತಾರೆ ಕೆಲವರು ದುಡ್ಡಿರೋರು. ಈ ರೀತಿ ಎಲ್ಲ ಬರ್ತಾ ಇದ್ದಾರೆ. ಅದೇ ಹೇಳ್ತಾ ಇರೋದು ನಾನು, ನೀವು ಯೂಟ್ಯೂಬಲ್ಲಿ ದುಡಿಯೋಕ್ಕೆ ಬನ್ನಿ, ಓಕೆ. ಏನೋ ಯೂಟ್ಯೂಬ್ ಮಾಡಿಷನ್ ಮಾಡ್ಕೊಂಡು ನಾನು ಯೂಟ್ಯೂಬರ್ ಅಂತ ಹೇಳ್ಕೊಳಕ್ಕಲ್ಲ ಮುಖ್ಯ. ಇಲ್ಲಿ ಯೂಟ್ಯೂಬ್ನಲ್ಲಿ ಏನು ಗೊತ್ತಾ, ಫಸ್ಟ್ ನಿಮ್ಮ ಕಂಟೆಂಟ್ ಚೆನ್ನಾಗಿ ಮಾಡಿದಾಗ ತಾನಾಗೆ ಮಾಡಿಸ್ ಒಂದು ವಿಡಿಯೋದಲ್ಲೇ ಆಗುತ್ತೆ. ಹೇಳಿದ್ನಲ್ಲ, ಒಂದು ವಿಡಿಯೋದಲ್ಲೇ ನಿಮ್ಗೆ ಆರಾಮಾಗಿ ಕ್ಲಿಕ್ ಆಗುತ್ತೆ. ಕಂಟೆಂಟ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ನಾನು ದುಡ್ಡು ತೊಗೊಂಡೆ ಮಾಡ್ಕೊತೀನಿ, ಅಟ್ಲೀಸ್ಟ್ ಒಂದು ಟೂ ತ್ರೀ ಇಯರ್ಸಿಂದ ಮಾಡ್ತಾಯಿದ್ದೀನಿ, ಅದೇನೋ ಹತ್ರ ಬರುತ್ತೆ, ಅಷ್ಟರಲ್ಲಿ ಮೈನಸ್ ಆಗಿ ಹೋಗ್ತಾ ಇದೆ, ನಾನು ಪೇಯ್ಡ್ ವಾಚ್ ಅವ್ರು ತೊಗೊಬೇಕು ಅಂತ ಇದ್ದೀನಿ ಸರ್ ಅಂತಲೂ ಹೇಳೋರು ಇದ್ದಾರೆ. ಅಂಥವ್ರು ಹೇಳೋದು ಇಷ್ಟೇ, ನಾನು ಅಂಥವ್ರು ತೊಗೊಳ್ಳಿ ತೊಗೊಂಬಿಡಿ ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ದುಡ್ಡು ನಿಮ್ಮ ಚಾನಲ್ ಪಾಪ ಮೂರು ವರ್ಷದಿಂದ ಎರಡು ವರ್ಷದಿಂದ ಕಷ್ಟಪಡ್ತಿದ್ದೀರಾ, ವಾಚ್ ಅವರ್ ಲೆಸ್ ಆಗಿ ಹೋಗ್ತಾ ಇರುತ್ತೆ. ಇಲ್ಲಿ ಆಲ್ರೆಡಿ ಹೇಳಿದ್ದೇನೆ, ವಾಚ್ ಅವರು ಕ್ಯಾಂಪಿಯನ್ನಿಂದ, ಕ್ಯಾಂಪಿಯನ್ ಏನು ಆಲ್ರೆಡಿ ವಿಡಿಯೋ ಮಾಡಿದ್ದೀವಿ ನಾವು, ಏನು ಬರುತ್ತದು ಪ್ರಮೋಟ್ ಮಾಡ್ಕೊಳೋದು ವಿಡಿಯೋನ, ಅದೇ ದುಡ್ಡು ಕೊಟ್ಟು ಯೂಟ್ಯೂಬ್ನಲ್ಲಿ ಅದು ವಾಚ್ ಅವರ್ ಕೌಂಟ್ ಆಗಲ್ಲ.
ಪ್ರಮೋಟ್.
ಅಲ್ಲೇ ಹೇಳಿದ್ದಾರೆ ನೋಡಿ, ಹಾಂ ಶಾರ್ಟ್ಸಲ್ಲಿ ವಾಚ್ ಅವರ್ ಕೌಂಟ್ ಆಗಲ್ಲ, ಅರ್ಥ ಆಯ್ತಾ? ಪ್ರೈವೇಟ್ಗೆ ಹಾಕಿದ್ರೆ ಕೌಂಟ್ ಆಗಲ್ಲ, ಲೈವ್ ಮಾಡಿ, ಆಮೇಲೆ ಅಲ್ಲಿ ಹಾಕಿದ್ರು ಕೌಂಟ್ ಆಗಲ್ಲ, ಇವೆಲ್ಲ ಹೇಳಿದ್ದಾರೆ ಅಲ್ಲೇ ಬರುತ್ತು. ಅದಕ್ಕೆಲ್ಲ ಹಾಕ್ಬೇಡಿ, ಸರಿನಾ? ವಿಡಿಯೋ ಮಾಡಿ. ಅಕಸ್ಮಾತ್ ಏನೋ ಒಂದು ಐನೂರು ಸಾವಿರ, ಒಂದು ಸಾವಿರ, ಎರಡು ಸಾವಿರ ವಾಚ್ ಅವರ್ ಬೇಕು ಅಂದರೆ ಮೂಮೆಂಟ್ ಲಾಸ್ಟ್ ಮೂಮೆಂಟಲ್ಲಿ ಒಂದು ತಿಂಗಳು ಹದಿನೈದು ದಿವಸ ಇದೆ ಅಂದರೆ ಪರ್ಚೇಸ್ ಮಾಡಿ, ಜೀನಿಯನ್ ವಾಚ್ ಅವರ್ಸ್ನ ಪರ್ಚೇಸ್ ಮಾಡಿ. ಯಾರೋ ಜೀನಿಯನ್ ವಾಚ್ ಅವರ್ ಕೊಡ್ತಾರೆ, ಚಾನಲ್ ಪ್ರಾಬ್ಲಮ್ ಆಗದಿರೋ ಥರ ಕೊಡ್ತಾರೆ, ಅಂಥವ್ರ ಹತ್ರ ನೋಡಿ ಪರ್ಚೇಸ್ ಮಾಡಿ. ಅದನ್ನ ಜಾಸ್ತಿ ಹೇಳಲ್ಲ, ಆದರೂ ನೋಡಿ, ಯಾಕಂದರೆ ಲಾಸ್ಟ್ ಮೂಮೆಂಟಲ್ಲಿ ಇರ್ತೀರಾ ಅಂತ ಹೇಳ್ತಾ ಇದ್ದೀನಿ, ಸಜೆಷನ್ ಕೊಡ್ತಾ ಇದ್ದೀನಿ ಹೊರತು ನನ್ನ ಇಷ್ಟ ವಾಚ್ ಅವ್ರು ತೊಗೊಳೋ ಅವಶ್ಯಕತೆ ಇಲ್ಲ. ನೀವು ಕ್ಲೀನಾಗಿ ಆ ಥರ ಮಾಡ್ಕೊಂಡ್ರೆ ಬೆಸ್ಟು. ಆ ಥರ ಲಾಸ್ಟ್ ಮೂಮೆಂಟಲ್ಲಿ ಬಂದರೆ ನೋಡಿ ತೊಗೊಳ್ಳಿ, ಯಾರೋ ಜೀನಿಯನ್ ಕೊಡ್ತಾರೆ, ಯಾರು ಚಾನಲ್ ಪ್ರಾಬ್ಲಮ್ ಆಗ್ಬಿಡುತ್ತೆ, ಈ ಕಡೆ ದುಡ್ಡು ಹೋಗುತ್ತೆ, ಈಗ ಚಾನಲ್ಲು ಹೋಗುತ್ತೆ ಅಂತ ಹೇಳ್ತಾ ವಿಡಿಯೋ ನಿಮಗೆ ಏನು ಮಾಡೋಣ ಅಲ್ವಾ ಭರತ್?
ಓಕೆ ಪಾಪ, ಐ ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ.
ಈ ರೀತಿ ವಿಡಿಯೋಸ್ ಬೇಕಂದರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ, ಒಂದು ಲೈಕ್ ಮಾಡಿದ್ರೆ, ಒಂದು ಶೇರ್ ಮಾಡಿದ್ರೆ, ಒಂದು ಕಮೆಂಟ್ ಮಾಡಿದ್ರೆ, ಇಷ್ಟೇ ಫ್ರೆಂಡ್ಸ್. ಇಷ್ಟು ಮಾಡಿದ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.